ಹರಳಿ ಹರಳೆ ಹರಳೆಣ್ಣೆ ಗಿಡದ ಕಾಯಿ ಇದು, ಎಲೆ ಇದು.
ಹಾಂ ಹಾಂ
ಇದು ತಲೆನೋವಿದ್ರೆ ಇದನ್ನ ತಲೆಗೆ ಇಟ್ಕೊಂಡು ಕಟ್ಕೋತಾರೆ. ಬಾವು ಊದಿ ಊದಿದ್ರೆ ಊತ ಇದ್ರೆ ಅದಕ್ಕೆ ಕಟ್ಕೋತಾರೆ.
ಅದ್ರ ಎಲೆನ
ಇದು ಎಲೆನ ಈ ಕಾಯಿ ಮಾತ್ರ ಎಣ್ಣೆ ಮಾಡಿ ಹಚ್ಕೋತಾರೆ. ಒಳ್ಳೇದು, ಹೊಟ್ಟೆಗೆ ತಗೊಳಕ್ಕೂ ಒಳ್ಳೇದು, ಮೈಗೆ ಹಚ್ಕೊಳ್ಳೋಕ್ಕೂ ಒಳ್ಳೇದು, ಆರೋಗ್ಯ.
ಅದೇ ಅದೇ ಈಗ ಅದು ಸಾಂಪ್ರದಾಯಿಕವಾಗಿ ಮಾಡ್ತಾರೆ, ಆದರೆ ಈಗ ಅದು ಮಾಡೋ ಕ್ರಮ ಬಿಟ್ಟೋಗ್ಬಿಟ್ಟಿದೆ,
ಈಗ ಸಾಂಪ್ರದಾಯಿಕವಾಗಿ ಮಾಡ್ತಾರೆ, ಈಗ ಅದನ್ನು ಮಾಡೋದಿಲ್ಲ.
ಮಾಡೋದಿಲ್ಲ. ಅದನ್ನೇ ನಾನು ನನಗೆ ತಿಳಿಯೋದು ರೀತೀಲಿ ಮಾಡುವ ಅಂತೇಳಿ ಇದನ್ನೆಲ್ಲ ಅದೇ ನಿಮ್ಮನೆ ಪಕ್ಕದಲ್ಲಿ ಭಾಳ ಜಾಗ ಇತ್ತಲ್ಲ, ಹಾಂ, ಅದನ್ನು ಕೊಯ್ಕೊ ಬಂದನಲ್ಲ, ಹಾಗಾಗಿ ಅದೇ ಇದ್ರ ಬಗ್ಗೆ ನೀವು ಮತ್ತೇನು ಗೊತ್ತಿದೆ?
ನಮ್ಮನೆ ಪಕ್ಕದಲ್ಲಿ ಗಿಡ ಇತ್ತು, ಅದಕ್ಕೆ ಒಬ್ಬರು ಮಾಡ್ತಾರೆ.
ಇದು ಹರಳೆಣ್ಣೆ, ಇದನ್ನು ಬೀಜ ತೆಗೆದು ರುಬ್ಬಿ ಕಾಯಿಸಿದರೆ ಎಣ್ಣೆ ಬರುತ್ತೆ.
ಹ್ಞೂ.
ಇದು ತಲೆಗೆ ಮತ್ತು ಹೊಟ್ಟೆಗೆ, ಕಣ್ಣಿಗೆ ಯಾವುದಕ್ಕೆ ಹಾಕಿದರೂ ಭಾಳ ಒಳ್ಳೆಯದು, ತಂಪು. ಮತ್ತು ಈ ಎಲೆಯನ್ನು ಬಿಸಿ ಮಾಡಿ ಬಿಸಿಲು ಕಾಲದಲ್ಲಿ ತಲೆಯ ಮೇಲೆ ಇಟ್ಟರೆ ಭಾರಿ ತಂಪಾಗತ್ತೆ.
ಓ, ತಂಪಾಗಿರುತ್ತೆ. ಹಾಂ,
ಮತ್ತಿದು ಎಲ್ಲ ಇದಕ್ಕೂ ಬರುತ್ತೆ.
ಅದೇ ಈಗ ಹರಳೆಣ್ಣೆ ತಿಂದಂಗೆ ಅಂತೇಳಿ ಹೇಳ್ಬಿಡ್ತಾರೆ, ಆದರೆ ಹರಳೆಣ್ಣೆ ಎಷ್ಟು ಒಳ್ಳೆಯದು ಅಂತೇಳಿ ಅದೇ ಈ ನೀವೆಲ್ಲ
ಕಣ್ಣಿಗೆ ಮತ್ತು ತಲೆಗೆ ಭಾಳ ಒಳ್ಳೆಯ ಇದಿದು.
ಕಣ್ಣಿಗೆ ತುಂಬ ಒಳ್ಳೇದು, ತಂಪು, ತುಂಬ ಒಳ್ಳೇದು ಇದ್ರ ಎಣ್ಣೆ ಕಣ್ಣಿಗೆ ಕಣ್ಣಿಗೆ.
ಹಾಂ, ಅದೇ ಕಾಡಿಗೆ ಮಾಡೋಕ್ಕೆಲ್ಲ ಇದದ್ದೇ ಎಣ್ಣೆ. ಅದೇ ಅದೇ ನೋಡೋಣ ಎಷ್ಟು ಎಣ್ಣೆ ಬರುತ್ತೆ ನೋಡೋಣ. ಈಗ ಒಂದು ಸ್ವಲ್ಪ ತೆಗ್ದಿದ್ದೀನಲ್ಲ, ಅದನ್ನು ಮಾಡೋ ಕ್ರಮದಲ್ಲಿ ಎಷ್ಟು ಎಣ್ಣೆ ಬರುತ್ತೆ ಅಂತೇಳಿ ನೋಡೋಣ. ಹಾಗೆ
ವಾರಕ್ಕೊಮ್ಮೆ ಇದನ್ನು ಉಪಯೋಗಿಸಿದ್ರೆ, ಇದನ್ನು ಹರಳೆಣ್ಣೆ ಮಾಡಿ ಹಚ್ಚಿ ಸ್ನಾನ ಮಾಡಿದರೆ ಮತ್ತು ಮೈಗೆಲ್ಲ ಇದು ಮಾಡಿದರೆ, ಮಸಾಜ್ ಮಾಡಿದರೆ ತುಂಬ ಒಳ್ಳೆಯ ಆರೋಗ್ಯ ಆರೋಗ್ಯ ಉಷ್ಣವೆಲ್ಲ ತೆಗೀತು, ಉಷ್ಣಾಂಶ ಎಲ್ಲ ಹೋಗುತ್ತೆ.
ಹಾಂ, ಅದೇ ಮೈಕೈ ನೋವು ತೆಗೆಯುತ್ತೆ, ತಂಪಾಗಿರುತ್ತೆ. ಅದೇ ಮತ್ತಿನ್ನು ಯಾವುದಕ್ಕೆ ಬರುತ್ತೆ ಇದು?
ಇದು ತಲೆಗೆ ತಂಪು, ಹಾಗೆ ಕಾಲು ಪಾದಕ್ಕೆ ಹಚ್ಚಿಕೊಂಡರೆ ಕಾಲು ಒಡಕು ಮತ್ತು ಅದು ಕಡಿಮೆಯಾಗಿ ತಂಪಾಗಿ ಒಳ್ಳೆಯದಾಗುತ್ತೆ.
ಹಾಂ, ನಾವು ನಡೆದಾಡಿದ ಕಾಲು ನೋವೆಲ್ಲ ಕಡಿಮೆ ಆಗುತ್ತೆ.
ಉರಿ
ಅದೇ ಇದು ಒಣಗಬೇಕಲ್ವ, ಇದು ಬಲ್ತ ಕಾಯಿ, ಇದನ್ನು ಅದೇ ಬಿಸಿಲಿಗೆ ಒಣಗಿಸಿದವಾಗ ಬೀಜ ಯಾವ ರೀತಿ ಆಗುತ್ತೆ ಅಂತೇಳಿ ತೋರಿಸ್ತೀನಿ.
ಭಾಳ ಒಳ್ಳೆಯ ಇದು ಉಪಯುಕ್ತಕಾರಿ
ಅದೇ ನೋಡೋಣ, ಅದ್ರ ಎಣ್ಣೆ ಎಷ್ಟು ಬರುತ್ತೆ ಅಂತೇಳಿ ಆಮೇಲೆ ನೋಡೋಣ. ಧನ್ಯವಾದಗಳು.
ಉಪಯುಕ್ತಕಾರಿ.
ಈ ಹರಳೆಣ್ಣೆಯ ಮಹತ್ವವನ್ನು ತಿಳಿದವಾಗ ಇದರಿಂದ ಎಣ್ಣೆಯನ್ನು ತಯಾರಿಸಬೇಕೆಂಬ ಆಸೆಯು ಮೂಡಿದೊಡನೆ ಅಕ್ಕಪಕ್ಕದವರೊಡನೆ ಹಿತೈಷಿಗಳೊಡನೆ ಹೇಳಿದವಾಗ ಅವರ ಮನೆಯ ಪಕ್ಕದಲ್ಲಿರುವುದನ್ನು ಕೊಯ್ದು ಸಹಕಾರ ನೀಡುತ್ತಿರುವುದನ್ನು ಕಾಣಬಹುದು. ಪಾಳು ಬಿದ್ದ ಜಾಗದಲ್ಲಿ ಬಂಜರು ಭೂಮಿಯಲ್ಲಿ ಬೆಳೆಯುವ ತನ್ನಷ್ಟಕ್ಕೆ ಹುಟ್ಟಿ ಬೆಳೆಯುವಂತಹ ಈ ಸಸ್ಯದಲ್ಲಿ ಈ ಫೆಬ್ರವರಿ ಮಾರ್ಚ್ ಕಾಲದಲ್ಲಿ ಕಾಯಿಯು ಬಲಿಯುವ ಸಮಯವಾಗಿರ್ತದೆ. ಬಲಿಯುತ್ತಿದ್ದಂತೆಯೇ ಇದರೊಳಗಿನ ಬೀಜವು ಸಿಡಿದು ಹೊರಬೀಳುತ್ತದೆ. ಹಾಗಾಗಿ ಸ್ವಲ್ಪ ಹಸಿ ಇರುವಾಗಲೇ ಕಾಯಿಯನ್ನು ಕೊಯ್ದು ಬಿಸಿಲಲ್ಲಿ ಒಣಗಿಸಿದರೆ ನೋಡಿ, ತನ್ನಷ್ಟಕ್ಕೆ ಸಿಡಿದು ಈ ರೀತಿಯಾಗಿ ಬೀಜಗಳು ಸಿಗುತ್ತವೆ. ಒಂದೊಂದು ಕಾಯಿಯಲ್ಲಿ ಮೂರು ಬೀಜಗಳು ಇರುತ್ತವೆ. ಬಲಿತ ಕಾಯಿಯಾದರೆ ನಾವು ಮುಟ್ಟಿದೊಡನೆಯೇ ಚೆನ್ನಾಗಿ ಒಣಗಿದವಾಗ ಟಪ್ ಅಂತ ಒಡೆಯುತ್ತವೆ. ಈ ಬೀಜದ ಹೊರ ಕವಚವನ್ನು ನಾವು ಒಡೆದು ತೆಗೆದವಾಗ ಒಳಗಡೆ ಜಿಡ್ಡಿನ ಅಂಶವನ್ನು ಹೊಂದಿರುವಂತಹ ಸತ್ವವೂ ಇರುತ್ತದೆ. ಎಣ್ಣೆ ಮಾಡಲು ಆ ಸತ್ವವೇ ಜಾಸ್ತಿ ಬೇಕಾಗುತ್ತದೆ. ನೋಡಿ, ನಾವು ಕೈಯಿಂದ ಮುಟ್ಟೊಡನೆ ಯಾವ ರೀತಿಯಾಗಿ ಟಪ್ ಅಂತ ಒಡೆಯುತ್ತೆ ಅಂತ.
ತುಂಬ ಒಣಗಿದ ಮೇಲೆ ಗಿಡದಲ್ಲಿಯೇ ಈ ಬೀಜಗಳು ಒಡೆದು ಬೀಜಗಳು ಸಿಡಿದು ಹೋಗುವುದರಿಂದ ನಮಗೆ ಸಿಗುವುದಿಲ್ಲವಾದ್ದರಿಂದ ಈ ಹಸಿ ಇರುವಾಗಲೇ ಟೊಂಗೆಯನ್ನು ಮುರಿದು ತರ್ತೀವಿ. ಆಗ ಕೆಲವೊಮ್ಮೆ ಎಳೆಯ ಕಾಯಿಗಳು ಇರುತ್ತವೆ. ಎಳೆಯ ಕಾಯಿಯಲ್ಲಿ ಎಣ್ಣೆ ಬರುವಂತಹ ಸತ್ವವು ಕಡಿಮೆ ಇರುತ್ತದೆ. ಹಾಗಾಗಿ ಆದಷ್ಟು ಸತ್ವವಿರುವಂತಹ ಈ ಬಲಿತ ಬೀಜಗಳನ್ನೇ ಆರಿಸಿಕೊಂಡರೆ ನಮಗೆ ಎಣ್ಣೆಯು ಜಾಸ್ತಿ ಬರುತ್ತದೆ. ಎಣ್ಣೆಯನ್ನು ಮಾಡುವ ವಿಧಾನವನ್ನು ಯಾವ ರೀತಿ ಅಂತ ಮುಂದಿನ ವಿಡಿಯೋದಲ್ಲಿ ಹಂಚಿಕೊಳ್ತೀನಿ.
ನೋಡಿ, ಇದು ಇನ್ನೂ ಸ್ವಲ್ಪ ಬಲಿಬೇಕು. ನಾನು ತೋರಿಸೋಣ ಅಂತೇಳಿ ಇದನ್ನು ಮಾಡಿರೋದು. ಇದನ್ನು ಬಿಸಿಲು ಹಾಕಿದರೆ ಆಮೇಲೆ ಒಣಗಿ ಬರುತ್ತೆ. ನೋಡಿ, ಇಲ್ಲಿ ದಾರಿಯೆಲ್ಲ.
ನಿಮ್ಮ ಮನೆಯ ಸಮೀಪದಲ್ಲಿಯೂ ಈ ರೀತಿಯಾಗಿ ಹರಳೆಣ್ಣೆಯ ಗಿಡ ಅಥವಾ ಔಡಲ ಗಿಡವು ಇದ್ದಲ್ಲಿ ಈಗ ಕಾಯಿ ಬಲಿಯುವ ಸಮಯವಾಗಿದೆ. ಅವನ್ನು ಸಂಗ್ರಹಿಸಿಟ್ಟುಕೊಂಡು ಯಾವ ರೀತಿಯಾಗಿ ಎಣ್ಣೆಯನ್ನು ಮಾಡಬಹುದು ಅನ್ನೋದನ್ನು ಮುಂದಿನ ವಿಡಿಯೋದಲ್ಲಿ ಹಂಚಿಕೊಳ್ತೀನಿ. ನೋಡಿ, ಇದರ ಎಲೆಯಿಂದಲೂ ನಾವು ಬಾವು ಇರುವ ಜಾಗಕ್ಕೆ ಪಟ್ಟಿ ಹಾಕುವುದರಿಂದ ನೋವು ಬೇಗನೆ ವಾಸಿಯಾಗುತ್ತದೆ. ಬೀಜಗಳನ್ನು ಸಂಗ್ರಹಿಸಿ ಎಣ್ಣೆಯನ್ನು ಮಾಡುವಂತೆಯೇ ಇದರ ಎಲೆಯನ್ನು ಸಹ ಬಾವು ಇರುವ ಜಾಗದಲ್ಲಿ, ಹೊಟ್ಟೆ ನೋವು ಇರುವ ಜಾಗದಲ್ಲಿ ಈ ರೀತಿಯಾಗಿ ಸ್ವಲ್ಪ ಬಿಸಿ ಮಾಡಿಕೊಂಡು ಎಣ್ಣೆಯನ್ನು ಹಚ್ಚಿ ಈ ರೀತಿಯಾಗಿ ಪಟ್ಟಿಯನ್ನು ಕಟ್ಟಿಕೊಳ್ಳುವುದರಿಂದ ಬೇಗನೆ ವಾಸಿಯಾಗುತ್ತದೆ. ಹೊಟ್ಟೆ ನೋವಿನ ಸಮಯದಲ್ಲಿಯೂ ಹೊಕ್ಕಳ ಸುತ್ತಲೂ ಇದನ್ನು ಬಿಸಿ ಮಾಡಿ ಹಚ್ಚಿಕೊಂಡರಂತೂ ನಿವಾರಣೆಯಾಗುವುದರಲ್ಲಿ ಸಂಶಯವಿಲ್ಲವೆಂದು ಆಯುರ್ವೇದದಲ್ಲಿ ಹೇಳುತ್ತಾರೆ. ಮೊಣಕಾಲು ನೋವು, ಸಂಧಿ ನೋವು ಇತ್ಯಾದಿಗಳಲ್ಲೆಲ್ಲ ಇದರ ಎಲೆಯು ಉಪಯುಕ್ತಕರವಾಗಿದೆ. ವೈದ್ಯರ ಸಲಹೆಯಂತೆ ಇವೆಲ್ಲ ಔಷಧಗಳನ್ನು ಮಾಡಿಕೊಂಡು ಪ್ರಯೋಜನವನ್ನು ಪಡೆದುಕೊಳ್ಳಬಹುದು. ಇಂಗ್ಲಿಷ್ನಲ್ಲಿ ಕ್ಯಾಸ್ಟರ್ ಬೀನ್ಸ್, ಸಂಸ್ಕೃತದಲ್ಲಿ ಎರಂಡ ಇತ್ಯಾದಿ ಹೆಸರುಗಳಿಂದ ಕರೆಯುವ ಈ ಔಷಧ ಗಿಡವು ರೋಗವನ್ನು ನಿವಾರಿಸುವಂತಹ ಶಕ್ತಿ ಇರುವ ಗಿಡವೆಂದು ಪ್ರಸಿದ್ಧಿಯಾಗಿದೆ. ಪಾಳು ಭೂಮಿಯಲ್ಲಿ ಬೆಳೆದಿರುವ ಈ ಔಡಲ ಗಿಡದ ಬೀಜಗಳನ್ನು ಸಂಗ್ರಹಿಸಿ ಎಣ್ಣೆಯನ್ನು ಮಾಡುವ ವಿಧಾನವನ್ನು ನೀವು ತಿಳಿದುಕೊಂಡು ಇವನ್ನು ಅಲಕ್ಷಿಸದೆ ಉಪಯುಕ್ತಕರವಾಗಿ ಮಾಡುವಲ್ಲಿ ಈ ವಿಡಿಯೋವು ನಿಮಗೆ ಸಹಕಾರಿಯಾಗಬಹುದು ಅಂತ ನಿಮ್ಮೊಡನೆ ಹಂಚಿಕೊಳ್ತಾ ಇದ್ದೀನಿ. ಇದರ ಬಗೆಗಿನ ಹೆಚ್ಚಿನ ಮಾಹಿತಿಯು ನಿಮಗೆ ಗೊತ್ತಿದ್ದಲ್ಲಿ ಕಮೆಂಟ್ ಮೂಲಕ ಹಂಚಿಕೊಂಡರೆ ಉಳಿದವರಿಗೂ ಪ್ರಯೋಜನವಾಗಬಹುದು. ದುಬಾರಿ ಬೆಲೆಯನ್ನು ಕೊಟ್ಟು ಕಲಬೆರಕೆಯ ಎಣ್ಣೆಯನ್ನು ತರುವ ಬದಲು ನಮ್ಮ ಮನೆಯಲ್ಲಿ ಇರುವ ಸ್ವಲ್ಪ ಬೀಜದಿಂದಲೇ ಯಾವ ರೀತಿಯಾಗಿ ಎಣ್ಣೆಯನ್ನು ಮಾಡಬಹುದು ಅಂತ ತಿಳಿದು ಮಾಡಿಕೊಂಡರೆ ಇನ್ನೂ ಖುಷಿಯಾಗಿರುತ್ತದೆ ಅಲ್ಲವೇ? ಮುಂದಿನ ವಿಡಿಯೋದಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿಗಳುಳ್ಳ ವಿಡಿಯೋವನ್ನು ನೋಡಬಹುದು. ತಮಗೆಲ್ಲರಿಗೂ ಧನ್ಯವಾದಗಳು.